ಸರ್, ಡೆಲ್ಲಿ ನಿಮ್ಮ ಟೀಮ್ ಹೋಗಿತ್ತು, ಏನೇನಾಯ್ತು ಸರ್? ಮತ್ತೇನು ಬೆಳವಣಿಗೆ ಏನಾದ್ರು ನೀವು ಸೇರ್ಕೊಳ್ಳೋದು ಯಾವ
ಎಲ್ಲ ನೋಡ್ರಿ, ಈಗ ಅವರೆಲ್ಲ ಹೋಗಿ ಏನು ಹೇಳುದು ಹೇಳ್ಯಾರ ಆಕೆ ನಮ್ಮ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ ಕರ್ನಾಟಕದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದ ಹೋದ್ರೆ ಮುಂದಿನ ಸಲ Bjp ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ ಕರ್ನಾಟಕ ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಯಾರು ಹೋದವ್ರು
ನಿಮ್ Bjp ಸೇರ್ಪಡೆ, ನಿಮ್ದು Bjp ಸೇರ್ಪಡೆ
Bjp.
ಮೊದಲು ವಿಜಯೇಂದ್ರ ಹೋಗಿಲ್ರ ಕಡೆ
ಆಗ್ತಾ ಇದೆ.
ನೋಡ್ರಿ, ಅವರೆಲ್ಲ ಕೊಟ್ಟಿ ನೋಟ್ ಮಾಡಿಟ್ಟಾರ. ಬಾಂಗ್ಲಾದವರು, ರೋಹಿಂಗ್ಯಾಗಳು, ಅವೆಲ್ಲ ವೋಟರ್ಸ್ ಅದಾರ. ಈ ಬಿಹಾರ್ನಾಗ ಅದನ್ನ ತೆಗಿಲಾಕತ್ತಾರ. 65 ಲಕ್ಷ ಫೇಕ್ ವೋಟರ್ಸ್ ಹೊಂಟಾರ. ಅದ್ರಾಗ 25 ಲಕ್ಷ ಜನ ಸತ್ತವ್ರ ಅದಾರ. ಅವ್ರು ಹೋಗ್ಬಿಟ್ಟಾರ, ಅವ್ರು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ, ಏನು ಜನ್ನತ್ಗೆ ಹೋಗ್ಯಾರೋ ಸುಡಗಾಡಕ್ಕೆ ಹೋಗ್ಯಾರೋ ಗೊತ್ತಿಲ್ಲ. ಅವ್ರ ಓಟ್ನು ಸಹ ಜೀವಂತ ಅದಾವ ಇವತ್ತ. ಅಲ್ಲಿ 65 ಲಕ್ಷ ಕೊಟ್ಟಿ ಮತದಾರ ಇದ್ದಲ್ಲಿ ಹೆಂಗ ನೀವು ನಿಜವಾದ ಜನರ ಒಂದು ಮತದ ಬೆಲೆ ಬರ್ತದೆ. ಈಗ ಅದು ತೆಗಿಲಾಕತ್ತಿದ್ದು ಕಾಂಗ್ರೆಸ್ನವ್ರಿಗೆ, ಇವೆಲ್ಲ ಏನು ಮುಸ್ಲಿಂ ಪರ ಓಟರ್ ಏನು ಇರುವಂಥ ಪಕ್ಷಗಳಿಗೆ ಬ್ಯಾನ್ ಆಗ್ಲಾಕತ್ತೈತೆ ಅಷ್ಟೇ. ನಮಗೇನಿಲ್ಲ, ನಾವೇನತ್ತೀವಿ, ಎಲ್ಲೆಲ್ಲಿ ಬಾಂಗ್ಲಾದೇಶಿಯರು ಅದಾರ, ಎಲ್ಲಿ ರೋಹಿಂಗ್ಯ ಅದಾರ, ಅವ್ರು ಈ ದೇಶದಿಂದ ಒದ್ದು ಓಡಿಸುವಂಥ ಕಾರ್ಯಕ್ರಮ ಆಗ್ಬೇಕು. ಇಲ್ಲಾಂದ್ರೆ ಒಂದಿಲ್ಲ ದಿವಸ ಭಾರತ ಪಾಕಿಸ್ತಾನ ಆಗ್ತದೆ. ಅದಕ್ಕೆ ಈಗಿಂದಲೇ ನಾವು ಹುಷಾರಾಗದಿದ್ರೆ ನಮ್ಮ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಹಿಂದೂಗಳು ಎಲ್ಲಿ ಓಡಿ ಹೋಗ್ಲಕ್ಕ ಮತ್ತೊಂದು ದೇಶ ಇಲ್ಲ. ಅವ್ರಿಗೇನು ಪಾಕಿಸ್ತಾನ ಹೋಗ್ತಾರೆ, ಅರಬಸ್ತಾನ ಹೋಗ್ತಾರೆ, ಸುಡಗಾಡಸ್ಥಾನ ಹೋಗ್ತಾರೆ, ನಾವೆಲ್ಲಿ ಹೋಗ್ಬೇಕು ಹಿಂದೂಗಳು?
ಸರ್, ರಾಜ್ಯದಲ್ಲಿ ಈಗ ಯೂರಿಯಾ ಕೊರತೆಯಿಂದ ಸಾಕಷ್ಟು ರೈತರಿಗೆ ತೊಂದರೆ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ.
ಅದೇ ಒಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಹೇಳ್ತಾರೆ, ನೀವು ಯಾಕೆ ಮೊದಲು ನಿಮಗೆ ಈ ರಾಜ್ಯಕ್ಕೆ ಎಷ್ಟು ಬೇಕಾಗಿತ್ತು ಅನ್ನೋದು ನೀವು ಯಾಕೆ ಅಲಾಟ್ಮೆಂಟ್ ಮಾಡ್ಕೊಳ್ಳಿಲ್ಲ?